ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHA flat Bengaluru ನಿವಾಸಿಗಳಿಗೆ. ಫ್ರೆಂಡ್, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHA flat. ಇತ್ತೀಚೆ ಕೆಲವು ಒಂದು ವರ್ಷದಿಂದ ಸುಮಾರು ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅಂದರೆ ರಿಜಿಸ್ಟ್ರೇಷನ್ ಕರೆದು ಸಾಕಷ್ಟು ಜನ ಇಲ್ಲಿ ಹೋಗಿದ್ದಾರೆ, ಸ್ವಾಧೀನ ಪತ್ರ ಸಹ ಪಡ್ಕೊಂಡಿದ್ದಾರೆ. ಫ್ರೆಂಡು, ಇದು ನೋಂದಣಿ ಪ್ರಕ್ರಿಯೆ ಪ್ರಾರಂಭ. ಅದು ರಾಜೀವ್ ಗಾಂಧಿ ವಸತಿ ನಿಗಮ ಏನು ವೆಬ್ಸೈಟ್ ಇರುತ್ತಲ್ಲ, ಆ ವೆಬ್ಸೈಟಲ್ಲಿ ಇಲ್ಲಿ ಬಿಟ್ಟಿದ್ದಾರೆ ಫ್ರೆಂಡ್. ಅದರಲ್ಲಿ ಯಾವ ರೀತಿ ನಾವು ನೋಡೋದು, ಯಾವ ಜಾಗದಲ್ಲಿ ಬಿಟ್ಟಿದ್ದಾರೆ, ಅದು ಸರ್ಚ್ ಮಾಡೋದು ಯಾವ ರೀತಿ ಅಂತ ನಿಮಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಲಿಂಕು ನಿಮಗೆ ಇಲ್ಲಿ ತೋರಿಸ್ತಾ ಇರ್ತೀನಿ ಫ್ರೆಂಡ್. ಇಲ್ಲಿ ಲಿಂಕಲ್ಲಿ ನೀವು 1BHA flat ಮಾತ್ರ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್. 1BHA application ಹಾಕೋದು ಪ್ರತಿಯೊಂದು ಇಲ್ಲಿ ಡೀಟೇಲ್ಸ್ ಇರುತ್ತೆ. ಈಗ ಸದ್ಯಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇರೋದು ರಿಜಿಸ್ಟ್ರೇಷನ್ ಕರೆದಿರುವಂತಹ ಜಾಗ. ಆ ವೆಬ್ಸೈಟಲ್ಲಿ ಏನು ಬಿಟ್ಟಿದ್ದಾರೆ ಅದು ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್. ಈಗ ಮೊದಲಿಗೆ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಓಪನ್ ಮಾಡ್ಕೊಳ್ಳಿ. ಅಂದರೆ ಅಲ್ಲಿ ಏನು ನಿಮಗೆ ಲಿಂಕ್ ತೋರಿಸ್ತಾ ಇದ್ದೀನೋ ಅದು ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ತೋರಿಸುತ್ತೆ ಫ್ರೆಂಡ್. ನಿಮಗೆ ಇಲ್ಲಿ ಮೊಬೈಲ್ನಲ್ಲಿ ಈ ಥರ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ಲಿಂಕ್ ಓಪನ್ ಮಾಡಿದಾಗ ನಿಮಗೆ ಇಲ್ಲಿ ಕಾಣಿಸ್ತಾ ಇರೋದು 1BHA, 2BHA ಅಂತ. ಇಲ್ಲಿ ಮೇಲ್ಗಡೆ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಅಂತ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್. ನೋಡಿ, ಇದು ವೆಬ್ಸೈಟು. ಏನೋ ಚಿತ್ರಗಳು ಇರ್ತವೆ 1BHA ಫ್ಲ್ಯಾಟ್ದು, ಮತ್ತು ಇಲ್ಲಿ ಸಾಕಷ್ಟು ವಿವರಗಳು ಇರ್ತವೆ. ನೀವು ಕೆಳಗೆ ಝೂಮ್ ಮಾಡ್ಕೊಂಡು, ಸ್ಕ್ವೇರ್ ಮಾಡ್ಕೊಂಡು ನೀವು ನೋಡ್ಕೋಬೋದು. ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಟ್ಟಿರ್ತಾರೆ. ಆ ರಾಜೀವ್ ಗಾಂಧಿ ವಸತಿ ವೆಬ್ಸೈಟ್ ಓಪನ್ ಮಾಡಿದ್ರೆ ಎಲ್ಲ ನಿಮಗೆ ಇಲ್ಲಿ ಡೀಟೇಲ್ಸು ನಿಮ್ಗೆ ಕಾಣ್ತಾ ಇರುತ್ತೆ. ಅದೇ ಥರ 1BHA flat ಮೇಲೆ ಕ್ಲಿಕ್ ಮಾಡೋದು, 2BHA flat ಮೇಲೆ ಕ್ಲಿಕ್ ಮಾಡಿದ್ರು ಸಹ ನಿಮಗೆ ಅದ್ರ ಬಗ್ಗೆ ಮಾಹಿತಿ ನಿಮಗೆ ಸಿಗುತ್ತೆ. ಈಗ ಸದ್ಯಕ್ಕೆ ನೀವು ನೋಂದಣಿ ಪ್ರಕ್ರಿಯೆ ಅಂದರೆ ಹೊಸ್ದಾಗಿ ರಿಜಿಸ್ಟ್ರೇಷನ್ ಕರೆದಿರುವಂತಹ ಫ್ಲ್ಯಾಟ್ಗಳು, ರಾಜೀವ್ ಗಾಂಧಿ ವಸತಿ ನಿಗಮದ 1BHA ಫ್ಲ್ಯಾಟ್ಗಳು ಇವಾಗಿರ್ತವೆ ಫ್ರೆಂಡ್. ಅಲ್ಲಿ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ನೀವು ನೋಂದಣಿ ಪ್ರಕ್ರಿಯೆ ಅಂತ ಏನು ನಿಮಗೆ ಇದೆಯೋ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಮಾತ್ರ ಅಲ್ಲಿ ತೋರಿಸುತ್ತೆ, ಯಾವ ರೀತಿ ಯಾವ್ಯಾವ ಜಾಗದಲ್ಲಿರುತ್ತೆ, ಹೆಂಗಿರುತ್ತೆ ಅಂತ ಅಲ್ಲಿ ಡೀಟೇಲ್ಸು ನಿಮಗೆ ಸಿಕ್ಬಿಡುತ್ತೆ. ನಾನು ಈ ಥರ ಕ್ಲಿಕ್ ಮಾಡಿದ್ದೀನಿ ನೋಡಿ ಫ್ರೆಂಡ್. ಇಲ್ಲಿ ಕ್ಲಿಕ್ ಮಾಡಿದಾಗ ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾವ ಯಾವ ಕ್ಷೇತ್ರದಲ್ಲಿ ಇಲ್ಲಿ ಕರೆದಿದ್ದಾರೆ ರಿಜಿಸ್ಟ್ರೇಷನ್ಗೆ ಅಂತ ನಿಮಗೆ ಕರೆದಿದ್ದೀನಿ ಫ್ರೆಂಡ್. ನಿಮಗೆ ಎಲ್ಲ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿಯೊಂದು ಇಲ್ಲಿ ನಿಮಗೆ ತೋರಿಸ್ತಾ ಸ್ಕ್ರೀನ್ ಮೇಲೆ ಎಷ್ಟು ಊರುಗಳಿದ್ದಾವೆ, ಇಷ್ಟು ಜಾಗ. ಇನ್ನು ಸುಮಾರು ಕಡೆ ಇನ್ನು ಕುಪ್ನಳ್ಳಿ ಆಗಿರ್ಬೋದು, ದೊಡ್ಡ ನಾಗಮಂಗಲ ಆಗಿರ್ಬೋದು, ಇನ್ನೂ ಕೊಟ್ಟಿಲ್ಲ. ಬಟ್ ಇಲ್ಲಿ ಈ ಸದ್ಯಕ್ಕೆ ಇಲ್ಲಿ ಕೊಟ್ಟಿರೋ ನಿಮಗೆ ಏನು ಕೊಟ್ಟಿರೋ ಮಾತ್ರ ಇಲ್ಲಿ ಯಾವ ರೀತಿ ನಮಗೆ ಇರುತ್ತೆ ಈ ಜಾಗದಲ್ಲಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್. ಮೊದಲಿಗೆ ನಿಮಗೆ ಏನು ಊರ ಹೆಸರು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ಮೊದಲಿಗೆ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಾದೇನಹಳ್ಳಿ ಸರ್ವೆ ನಂಬರ್ 30, ಕೂಗೂರು ಸರ್ವೆ ನಂಬರ್ 69, ಅಗ್ರಹಾರಪಾಳ್ಯ 30, ಪಿಳಹಳ್ಳಿ 53 survey number, Chikkalluru Rampur survey number 1, Lingapura survey number 112, Devagere survey number 67, ಹಾಗೆ ಗೂಳಿಮಂಡಲ ಸರ್ವೆ ನಂಬರ್ 67. ನೋಡಿ, ಇಲ್ಲಿ ಇಷ್ಟು ಗೂಳಿಮಂಡಲ ಮಾತ್ರ 2 BHK flat, ಇನ್ನು ಮಿಕ್ಕವೆಲ್ಲ 1 BHK flat. Friend, ಇದು ನಾವು ಡೀಟೇಲ್ಸ್ ನೋಡೋದು ಯಾವ ರೀತಿ ಅಂತ ಅಂದರೆ, ನೋಡಿ ಫ್ರೆಂಡ್, ನಿಮಗೆ ಇಲ್ಲಿ ಒಂದು ಡೌನ್ಲೋಡ್ ಆಪ್ಷನ್ ಅಂತ ಇರುತ್ತೆ. ಎಕ್ಸಾಂಪಲ್ಲು ಈ ಸಾದೇನಹಳ್ಳಿ ಅಂತ ಇಲ್ಲಿ ತೋರಿಸ್ತಾ ಇದೆ, ಸರ್ವೆ ನಂಬರ್ ಸಾದೇನಹಳ್ಳಿ ಅಂತ. ಅದೇ ಥರ 1 BHK flat ಅಂತಲೂ ಇಲ್ಲಿ ನಿಮಗೆ ಫ್ರೆಂಡ್ ಇಲ್ಲಿ ವಿವರ ಅಂತ ಇರುತ್ತಲ್ಲ, ಇಲ್ಲಿ ಡೌನ್ಲೋಡು ಆಪ್ಷನ್ ಬಾಣದ ಥರ ಬಿಟ್ಟಿರ್ತಾರೆ ವಿವರ ಅಂತ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಏನು ಇಲ್ಲಿ ಬಾಣದ ಥರ ಡೌನ್ಲೋಡ್ ಮಾಡೋದು ಪ್ರತಿಯೊಂದು ಏರಿಯಾದಲ್ಲೂ ಆ ಥರ ಒಂದು ಸಾದೇನಹಳ್ಳಿ ಮೇಲೆ ನಾನು ಕ್ಲಿಕ್ ಮಾಡಿದೆ, ಆ ಡೌನ್ಲೋಡ್ ಇರೋ ಕಡೆ ಆ ವಿವರ ನೋಡಿ ಫ್ರೆಂಡ್ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸಾದೇನಹಳ್ಳಿಲಿ ಎ ಬ್ಲಾಕು ನಿಮ್ಗೆ ತೋರಿಸ್ತಾ ಇದೆ. ಇಲ್ಲಿ ಮೊದಲಿಗೆ ಅಪ್ಲಿಕೇಶನ್ ನಂಬರ್ ಇರುತ್ತೆ, ನಂತರ ಯಾವ ಊರು ಅಂತ ಇಲ್ಲಿ ಇರುತ್ತೆ, ಯಾವ ಕ್ಷೇತ್ರ ಅಂದರೆ ಯಲಹಂಕ ಕ್ಷೇತ್ರ, ಮತ್ತು ಯಾವ ಏರಿಯಾ ಅಂದರೆ ಯಾವ ಏರಿಯಾದಲ್ಲಿ ಸಾದೇನಹಳ್ಳಿ, ಮತ್ತು ಅವರು ಡೋರ್ ನಂಬರು. ಇಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಏನೋ ಒಂದು ಡೌನ್ಲೋಡ್ ಅಂತ ಸಾದೇನಹಳ್ಳಿ ಆಗಿರ್ಬೋದು, ಒಂದು ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ಸಿಕ್ಬಿಡುತ್ತೆ. ಫ್ರೆಂಡ್, ಇದು ಡೌನ್ಲೋಡಲ್ಲಿ PDF ಮುಖಾಂತರ ಇರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನೇರವಾಗಿ ಓಪನ್ ಆಗೋಲ್ಲ. PDF download ಆಗಿರುತ್ತೆ, ನೀವು PDF ಮುಖಾಂತರ ಅಲ್ಲಿ ನೋಡ್ಕೋಬೇಕಾಗುತ್ತೆ. ಯಾಕೆಂದರೆ ನಿಮ್ಗೆ ಕ್ಲಿಯರಾಗಿ ತಿಳಿಸಿರ್ತೀನಿ. ನೆಕ್ಸ್ಟ್ ನಾವು ಅಗ್ರಹಾರಪಾಳ್ಯಕ್ಕೆ ನಾವು ಹೋಗೋಣ. ಈ ಅಗ್ರಹಾರಪಾಳ್ಯದ ಮೇಲೆ ನಾವು ಡೌನ್ಲೋಡ್ ಮಾಡ್ಕೊಳ್ಳೋಣ. ಅಗ್ರಹಾರಪಾಳ್ಯ ಡೌನ್ಲೋಡ್ ಮಾಡ್ಕೊಂಡು ನಂತರ ಇಲ್ಲಿ ನೋಡಿ, ಬಾಣ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ಸರಿ ನೋಡಿದ್ರೆ ಮತ್ತೆ ಬ್ಯಾಕ್ ಹೋಗಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಡೈರೆಕ್ಟು ನೋಡಿದ್ರೆ ನಿಮಗೆ ಅದು ಓಪನ್ ಆಗಲ್ಲ. ಈಗ ಈ ಸಹ ಅಗ್ರಹಾರಪಾಳ್ಯ ನೋಡಿ ಫ್ರೆಂಡ್, ನಿಮಗೆ ಅಗ್ರಹಾರಪಾಳ್ಯದ್ದು ನಿಮಗೆ ತೋರಿಸ್ತಾ ಇಲ್ಲ. ಝೂಮ್ ಮಾಡಿ ಇಲ್ಲಿ ಟವರ್ ಅಂತ ಇರುತ್ತೆ. ಯಾವ ಯಲಹಂಕ ಕ್ಷೇತ್ರ, ಅಗ್ರಹಾರಪಾಳ್ಯ, ಸರ್ವೆ ನಂಬರ್ 30, D block, floor number ಇಲ್ಲಿ ಇರ್ತವೆ ಫ್ರೆಂಡ್. ನೀವು ಎಲ್ಲ ಇಲ್ಲಿ ಡೀಟೇಲ್ಸ್ ಎಲ್ಲ ನೀವು ತಿಳ್ಕೊಬೋದು. ಯಾವ ಥರ ನಿಮ್ಮದು ಯಾವ ಕ್ಷೇತ್ರದಲ್ಲಿ ನಿಮ್ಮದು ಲೀಸ್ಟಲ್ಲಿ ಇದೆಯಾ ಇಲ್ವಾ ಅಂತ ಇಲ್ಲಿ ಚೆಕ್ ಮಾಡ್ಕೋಬೋದು. ನಿಮಗೆ ಪ್ರತಿಯೊಂದು ಇಲ್ಲಿ ಡೀಟೇಲ್ಸ್ ಇವರು ಕೊಟ್ಟಿರ್ತಾರೆ. ಏನು ರಿಜಿಸ್ಟ್ರೇಷನ್ ಆಗಿರುವಂತಹ 1 BHK ಫ್ಲಾಟ್ಗಳು, ಅಪ್ಲಿಕೇಶನ್ ನಂಬರ್ಗಳು, ಹೆಸರು ಮಾತ್ರ ಇರೋಲ್ಲ, ಅವ್ರು ಏನಿದ್ರು ಅಪ್ಲಿಕೇಶನ್ ನಂಬರ್ ಮಾತ್ರ ಇಲ್ಲಿ ತೋರಿಸುತ್ತೆ. ನೋಡಿ, ಈ ಸ್ಕ್ವೇರ್ ಮಾಡ್ತೀನಿ. ಈಗ ಡಿ ಬ್ಲಾಕ್ ಇದು, ಡಿ ಬ್ಲಾಕ್ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ.
ಹಾಗೆ ನೋಡೋಣ ಯಾವ್ಯಾವ ಬ್ಲಾಕ್ ಇದ್ದಾವೆ ಅಂತ. ನೋಡಿ, ಡಿ ಆದಮೇಲೆ ಇ ಬ್ಲಾಕ್ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್, ಇ ಬ್ಲಾಕು. ಅದೇ ಥರ F block, G block, H block, J block. ಇಷ್ಟು ಬ್ಲಾಕ್ಗಳು ಇಲ್ಲಿ ಅಗ್ರಪಾಳ್ಯದಲ್ಲಿ ಕಳೆದಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ ಫ್ರೆಂಡ್. ಇದೆ ಇದೇ ಥರ ನೀವು ಇದು ನೋಡ್ಕೋಬೋದು. ಪ್ರತಿಯೊಂದು ಇಲ್ಲಿ ಡೀಟೇಲ್ಸ್ ನಿಮಗೆ ಸಿಕ್ಕಿಬಿಡುತ್ತೆ. ಅದೇ ಥರ ಫ್ರೆಂಡ್ ದೇವಗೆರೆ, ನಿಮಗೆ ದೇವಗೆರೆನೂ ಇಲ್ಲಿ ಕ್ಲಿಕ್ ಮಾಡಿ ತೋರಿಸಿದ್ದೀನಿ, ಸರ್ವೆ ನಂಬರ್ 67. ನೀವು ಯಾವ್ದಾರ ತಗೊಳ್ಳಿ ಫ್ರೆಂಡ್, ನೀವು ಎನಿ ಒನ್ ಅಲ್ಲಿರೋ ಆಪ್ಷನಲ್ಲಿ ನೀವು ಯಾವ್ದಾರು ಥರ ನಿಮ್ಮ ಟೋಟಲ್ಸ್ ಇಲ್ಲಿ ತೋರಿಸ್ಬಿಡುತ್ತೆ. ಯಾವ ಥರ ಲಿಸ್ಟ್ ಇಲ್ಲಿ ಯಾರ್ಯಾರು ಬಂದಿದೆ ಲಿಸ್ಟು, ಯಾರ್ಯಾರು ಇಲ್ಲ ಅನ್ನೋದು ಇಲ್ಲಿ ನಿಮಗೆ ತೋರಿಸುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್. ಇಷ್ಟು ನಿಮಗೆ ವಿಷಯ ತಿಳಿಸ್ತೀನಿ. ಏನು ನೀವು ನೋಂದಣಿ ಪ್ರಕ್ರಿಯೆ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಆಪ್ಷನ್ ತೋರಿಸುತ್ತೆ ಯಾವ್ಯಾವ ಊರು ಅಂತ. ನೀವು ನಿಮಗೆ ಯಾವುದು ಊರು ಬೇಕೋ ಅದ್ರ ಮೇಲೆ ಡೌನ್ಲೋಡ್ ಅಂದರೆ ವಿವರ ಅಂತ ಇರುತ್ತಲ್ಲ ಫ್ರೆಂಡ್, ವಿವರ ಅಲ್ಲಿ ನಿಮಗೆ ಡೌನ್ಲೋಡ್ ಆಪ್ಷನ್ ತೋರಿಸುತ್ತೆ. ಅದ್ರ ಮುಖಾಂತರ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆ ನಂತರ ನಿಮಗೆ ಅದು PDF ಮುಖಾಂತರ ನಿಮಗೆ ಓಪನ್ ಆಗುತ್ತೆ. ಓಪನ್ ಆದಾಗ ನೀವು ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ಟವರ್ ನಂಬರ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಡೀಟೇಲ್ಸು ನಿಮಗೆ ಸಿಕ್ಕುತ್ತೆ ಅಂತ ನಾನು ತಿಳಿಸ್ತೀನಿ ಫ್ರೆಂಡ್. ಇದು ವೆಬ್ಸೈಟಲ್ಲಿ ಏನು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟಲ್ಲಿ ಬಿಟ್ಟಿರುವಂತಹ ಒಂದು ಏನು ರಿಜಿಸ್ಟ್ರೇಷನ್ ಕರೆದಿರ್ತಾರೆ. ಸೀದಾ ಅಷ್ಟು ಜನ ಇಲ್ಲಿ ಇದೇ ಏರಿಯಾದಲ್ಲಿ ಸಾದೇನಹಳ್ಳಿ ಆಗಿರ್ಬೋದು, ದೇವಗೆರೆ ಆಗಿರ್ಬೋದು, ದೊಡ್ಡನಾಗಮಂಗಲ ಆಗಿರ್ಬೋದು, ಸುಮಾರು ಕಡೆ ಇಲ್ಲಿ ಇನ್ನೂ ವಾಸವಾಗಿ ಹೋಗ್ತಾ ಇದ್ದಾರೆ. ಕೆಲವು ಕಡೆ ಲೋನ್ ಪ್ರೊಸೆಸ್ಸಲ್ಲೂ ಸಹ ಮಾಡ್ಕೊಂಡಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇನ್ನೂ ಸಾಕಷ್ಟು ವೆಬ್ಸೈಟ್ಗಳಲ್ಲಿ ಏನೇನಿದ್ದಾವೆ ಅನ್ನೋದು ಸಹ ನಿಮಗೆ ತೋರಿಸ್ಕೊಡ್ತೀನಿ. 1 BHK flat, ರಾಜೀವ್ ಗಾಂಧಿ ವಸತಿ ನಿಗಮ ಏನೋ ನಿಮಗೆ ಇದೆಯೋ ಅವೆಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ನಿಮಗೆ ಏನೋ ಒಂದು ವಿಷಯ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ. ಸಾಕಷ್ಟು ನಿಮಗೆ ನಮಗೆ ಗೊತ್ತಿರುವಂಥ ಮಾಹಿತಿ ನಾನು ಜನಗಳಿಗೆ ಹಂಚ್ತೀನಿ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಮಾಡ್ತಿರೋದು ಒಂದು ಉಪಯೋಗ ಕೆಲಸನೇ ಅಂತ ಅನ್ಬೋದು. ಸಾಕಷ್ಟು ಇಲ್ಲಿ ಗೊತ್ತಿಲ್ಲದಂಥವ್ರಿಗೆ ಗೊತ್ತಾಗಲಿ ಅಂತ ಈ ರಾಜೀವ್ ಗಾಂಧಿ ವಸತಿ 1 BHK ಬಗ್ಗೆ ಮಾಹಿತಿ ಅತಿ ಹೆಚ್ಚು ನಾನು ಕೊಡ್ತಾ ಇದ್ದೀನಿ ಅಂತಲೇ ತಿಳಿಸ್ತೀನಿ.
ಬನ್ನಿ ಫ್ರೆಂಡ್, ಹಾಗಾದರೆ ಏನು ನಿಮಗೇನು ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನ್ ಕೇಳ್ತೀವೋ ಪ್ರತಿಯೊಂದು ಡೀಟೇಲ್ಸು ನಾನು ಕೊಟ್ಟಿದ್ದೀನಿ. ನೋಡಿ, ಇದು ರಾಜೀವ್ ಗಾಂಧಿ ವಸತಿ ನಿಗಮ 1BHK ಫ್ಲಾಟ್ದು ಕೆಂಚನ್ಪುರದ್ದು. ಸದ್ಯಕ್ಕೆ ಒಂದು ಕ್ಲಿಪ್ಪು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದ್ರ ಬಗ್ಗೆ ನಾನಿನ್ನೂ ಸದ್ಯಕ್ಕೆ ಮಾಹಿತಿ ಕೊಡಲಾರ. ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಯಾಕಂದರೆ ಸುಮ್ಮನೆ ವೀಡಿಯೋ ಹಾಕಿದ್ರೆ ಸಹ ಯಾವ ಊರ್ದು ಇದು ಹಾಕಿದ್ದೀರಾ ಅಂತ ತೋರಿಸ್ತೀರ. ಹಾಗಾಗಿ ವಿಷಯ ನಿಮಗೆ ನಾನು ಇಲ್ಲಿ ಹೇಳಿದ್ದೀನಿ ಅಷ್ಟೇ. ಒಂದು ಇದೇ ಥರ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಎಲ್ಲ ವಿಷಯ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ. ಇದೇ ಥರ ಸಪೋರ್ಟ್ ಮಾಡಿ.